ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮ ಯೂಟ್ಯೂಬ್ ವಿಡಿಯೋನ ಹೇಗೆ ಅಪ್ಲೋಡ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನೀವು ನಿಮ್ಮ ವಿಡಿಯೋನ ವೈ ಟಿ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡಬಹುದು ಹಾಗೂ ಗೂಗಲ್ ಕ್ರೋಮಲ್ಲಿ ಅಪ್ಲೋಡ್ ಮಾಡಬಹುದು ಮತ್ತು ಯೂಟ್ಯೂಬ್ ಆ್ಯಪಲ್ಲಿ ಅಪ್ಲೋಡ್ ಮಾಡಬಹುದು. ಇವತ್ತು ನಾನು ನಿಮಗೆ ಯೂಟ್ಯೂಬ್ ಆ್ಯಪ್ನಲ್ಲಿ ಹೇಗೆ ನಿಮ್ಮ ವಿಡಿಯೋನ ಅಪ್ಲೋಡ್ ಮಾಡುವುದಂತ ತಿಳಿಸಿಕೊಡ್ತೀನಿ. ಯೂಟ್ಯೂಬ್ ಆ್ಯಪಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ ನೋಡೋಣ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಕ್ಲಿಯರ್ ಆಗಿ ಹೇಳಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಡೈರೆಕ್ಟ್ ವಿಷಯಕ್ಕೆ ಹೋಗೋಣ. ನೀವು ಫಸ್ಟ್ ನಿಮ್ಮ ಒಂದು ಫೋನ್ನಲ್ಲಿ ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡಿಕೊಳ್ಳಿ. ನಾನು ಇವಾಗ ನನ್ನ ಫೋನ್ನಲ್ಲಿ ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿಕೊಂಡಿದ್ದೀನಿ. ಓಪನ್ ಮಾಡಿದ ನಂತರ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತದೆ. ಇಲ್ಲಿ ನೀವು ಕೆಳಗಡೆ ನೋಡ್ಬೋದು, ಒಂದಷ್ಟು ಆಪ್ಷನ್ಗಳು ತೋರಿಸ್ತಾ ಇದೆ. ಹೋಮ್, ಶಾರ್ಟ್ಸ್, ಸಬ್ಸ್ಕ್ರಿಪ್ಷನ್ ಹಾಗೂ ನಿಮ್ಮ ಒಂದು ಚಾನಲ್ನ ಲೋಗೋ ತೋರಿಸ್ತಾ ಇದೆ. ನೀವು ಯಾವ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದುಕೊಂಡಿದ್ದೀರಾ ಆ ಚಾನಲ್ನ ಲೋಗೋ ತೋರಿಸಬೇಕು. ಇಲ್ಲಿ ನೀವು ಮಿಡಲ್ ಅಲ್ಲಿ ನೋಡಿದ್ರೆ ಪ್ಲಸ್ ಅಂತ ಒಂದು ಆಪ್ಷನ್ ಇದೆ. ಆ ಪ್ಲಸ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ತರ ಬರುತ್ತದೆ. ನೋಡ್ಬೋದು, ಇಲ್ಲಿ ನಿಮ್ಮ ಗ್ಯಾಲರಿಯಲ್ಲಿ ಇರುವಂತಹ ವಿಡಿಯೋಸ್ ಎಲ್ಲ ತೋರಿಸುತ್ತೆ. ಇಲ್ಲಿ ನೀವು ಕೆಳಗಡೆ ನೋಡಬಹುದು, ವಿಡಿಯೋ, ಶಾರ್ಟ್, ಲೈವ್, ಪೋಸ್ಟ್ ಈ ತರ ಆಪ್ಷನ್ ಇರುತ್ತೆ. ಇಲ್ಲಿ ನೀವು ವಿಡಿಯೋ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಿಮಗೆ ಯಾವ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದುಕೊಂಡಿದ್ದೀರಾ ಯೂಟ್ಯೂಬ್ಗೆ, ಆ ವಿಡಿಯೋನ ಸೆಲೆಕ್ಟ್ ಮಾಡಿಕೊಳ್ಳಿ. ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ತೋರಿಸುತ್ತೇನೆ. ಸೊ ಈ ವಿಡಿಯೋನ ಸೆಲೆಕ್ಟ್ ಮಾಡಿಕೊಂಡೆ. ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಸೊ ಈ ವಿಡಿಯೋ ಡ್ಯೂರೇಷನ್ ಎಷ್ಟಿದೆ ಅಂತ ನಿಮಗೆ ತೋರಿಸುತ್ತೆ. ಇಲ್ಲಿ ನೀವು ಸಿಂಪಲ್ ಆಗಿ ನೆಕ್ಸ್ಟ್ನ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡೋಕ್ಕೂ ಮುಂಚೆ ಎಲ್ಲ ಕರೆಕ್ಟ್ ಆಗಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿಕೊಳ್ಳಿ. ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಅಂದರೆ ನೆಕ್ಸ್ಟ್ನ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಪರ್ಫೆಕ್ಟ್ ಆಗಿದೆ. ಸೊ ನಾನು ನೆಕ್ಸ್ಟ್ನ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ನ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ತರ ಒಂದು ಇಂಟರ್ಫೇಸ್ ಬರುತ್ತದೆ. ನೀವು ನೋಡಬಹುದು, ಇಲ್ಲಿ ನಿಮಗೆ ತುಂಬಾ ಆಪ್ಷನ್ಗಳು ತೋರಿಸ್ತಾ ಇದೆ. ಈ ಎಲ್ಲ ಆಪ್ಷನ್ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಇಲ್ಲಿ ನೋಡಬಹುದು, ಕ್ರಿಯೇಟ್ ಎ ಟೈಟಲ್ ಅಂತ ತೋರಿಸುತ್ತೆ. ಇಲ್ಲಿ ನೀವು ಏನ್ ಮಾಡಬೇಕು ಅಂತ ಅಂದ್ರೆ, ಯಾವ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದುಕೊಂಡಿದ್ದೀರಾ ಆ ವಿಡಿಯೋಗೆ ಟೈಟಲ್ ಕ್ರಿಯೇಟ್ ಮಾಡಿ ಇಟ್ಟುಕೊಳ್ಳಿ. ನಾನು ಇಲ್ಲಿ ಕ್ರಿಯೇಟ್ ಮಾಡಿ ಇಟ್ಟುಕೊಂಡಿದ್ದೀನಿ. ಇಲ್ಲಿ ನಾನು ಕ್ರಿಯೇಟ್ ಮಾಡಿಕೊಂಡ ಟೈಟಲ್ನ ಹಾಕ್ತೀನಿ. ನೆಕ್ಸ್ಟ್ ನೀವು ಕೆಳಗಡೆ ನೋಡಿದ್ರೆ ಆಡ್ ಡಿಸ್ಕ್ರಿಪ್ಷನ್ ಅಂತ ಆಪ್ಷನ್ ಇರುತ್ತೆ. ನೀವು ಏನು ಡಿಸ್ಕ್ರಿಪ್ಷನ್ ಹಾಕಬೇಕು ಅಂತ ಅಂದುಕೊಂಡಿದ್ದೀರಾ, ನೀವು ಕ್ರಿಯೇಟ್ ಮಾಡಿ ಇಟ್ಟುಕೊಳ್ಳಿ ಮೊದಲೇ. ನಾನು ಇಲ್ಲಿ ಮೊದಲೇ ಕ್ರಿಯೇಟ್ ಮಾಡಿ ಇಟ್ಟುಕೊಂಡಿದ್ದೀನಿ. ನೀವು ವಿಡಿಯೋ ರಿಲೇಟೆಡ್ ಆಗಿ ಡಿಸ್ಕ್ರಿಪ್ಷನ್ ಹಾಕಬೇಕಾಗುತ್ತದೆ. ಇಲ್ಲಿ ನಾನು ಟೈಟಲ್ ಅಲ್ಲಿ ಏನು ಹಾಕಿದ್ದೀನಿ ಅದನ್ನೇ ಇಲ್ಲಿ ರಿಪೀಟ್ ಆಗಿ ಹಾಕಿಕೊಳ್ತೀನಿ, ನೀವು ಕೂಡ ಹಾಕಬಹುದು. ಇಲ್ಲಿ ನಾನು ಹ್ಯಾಶ್ ಟ್ಯಾಗ್ ನ ಹಾಕ್ತೀನಿ, ನೀವು ವಿಡಿಯೋ ರಿಲೇಟೆಡ್ ಹ್ಯಾಶ್ ಟ್ಯಾಗ್ ಹಾಕಿ ಹಾಗೂ ನಿಮ್ಮ ಚಾನಲ್ನ ನೇಮ್ನ ಹಾಕಿ. ಹ್ಯಾಶ್ ಟ್ಯಾಗ್ ಅಲ್ಲಿ ಇಲ್ಲಿ ನಾನು ನನ್ನ ಚಾನಲ್ನ ನೇಮ್ನ ಹಾಕ್ತೀನಿ ಹಾಗೂ ಹ್ಯಾಶ್ ಟ್ಯಾಗ್ ವೈರಲ್ ವಿಡಿಯೋ ಮತ್ತು ಹ್ಯಾಶ್ ಕನ್ನಡ ಅಂತ ಹಾಕಿಕೊಂಡಿದ್ದೀನಿ. ಸೊ ಇದಾದ ಮೇಲೆ ಬ್ಯಾಕ್ಗೆ ಬನ್ನಿ. ಇಲ್ಲಿ ನೆಕ್ಸ್ಟ್ ಆಪ್ಷನ್ ಆಡಿಯನ್ಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಎರಡು ಆಪ್ಷನ್ ಇರುತ್ತೆ, yes it's made for kids ಮತ್ತು no it's not made for kids ಅಂತ. ಇಲ್ಲಿ ನೀವೇನಾದರೂ ಕಿಡ್ಸ್ಗೋಸ್ಕರ ವಿಡಿಯೋ ಮಾಡಿದ್ದೀರಾ ಅಂತ ಅಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ನಿಮ್ಮ ವಿಡಿಯೋ ಕಿಡ್ಸ್ಗೋಸ್ಕರ ಅಲ್ಲ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ನಂತರ ಇಲ್ಲಿ ಏಜ್ ರಿಸ್ಟ್ರಿಕ್ಷನ್ ಇರುತ್ತೆ, ಇಲ್ಲಿ ನೀವು ನೋ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೀವು ಬ್ಯಾಕ್ಗೆ ಬನ್ನಿ. ಇಲ್ಲಿ ಲೊಕೇಶನ್ ಅಂತ ಇರುತ್ತೆ, ಲೊಕೇಶನ್ನ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಒಂದು ಲೊಕೇಶನ್ನ ಇಲ್ಲಿ ಟೈಪ್ ಮಾಡಿ. ನಾನು ಇಲ್ಲಿ ನನ್ನ ಒಂದು ಲೊಕೇಶನ್ನ ಇವಾಗ ಹಾಕ್ತೀನಿ. ನೆಕ್ಸ್ಟ್ ನೀವು ಬ್ಯಾಕ್ಗೆ ಬನ್ನಿ. ನೆಕ್ಸ್ಟ್ ಇಲ್ಲಿ ನೋಡಬಹುದು, ನೀವು ಆ್ಯಡ್ ಟು ಪ್ಲೇ ಲಿಸ್ಟ್ ಅಂತ ಆಪ್ಷನ್ ಬರುತ್ತೆ. ಸೊ ಆ್ಯಡ್ ಟು ಪ್ಲೇ ಲಿಸ್ಟ್ನ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಆ್ಯಡ್ ಟು ಪ್ಲೇ ಲಿಸ್ಟ್ನ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಬರುತ್ತದೆ. ನಿಮಗೆ ಇಲ್ಲಿ ನೀವು ಕ್ರಿಯೇಟ್ ಮಾಡಿದ ಪ್ಲೇ ಲಿಸ್ಟ್ ಬರುತ್ತೆ. ನಿಮಗೆ ಪ್ಲೇ ಲಿಸ್ಟ್ ತೋರಿಸಿಲ್ಲ ಅಂದ್ರೆ ಪ್ಲೇ ಲಿಸ್ಟ್ ನ ಹೇಗೆ ಕ್ರಿಯೇಟ್ ಮಾಡೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಇಲ್ಲಿ ನಾನು ಇನ್ಸ್ಟಾಗ್ರಾಮ್ ಟಿಪ್ಸ್ ಕನ್ನಡ ಅಂತ ಪ್ಲೇ ಲಿಸ್ಟ್ ನ ಸೆಲೆಕ್ಟ್ ಮಾಡಿಕೊಂಡು ಡನ್ ಮೇಲೆ ಕ್ಲಿಕ್ ಮಾಡಿಕೊಳ್ತೀನಿ. ಸೊ ನೆಕ್ಸ್ಟ್ ನೀವು ಬ್ಯಾಕ್ಗೆ ಬನ್ನಿ. ನೀವಿಲ್ಲಿ ನೋಡಬಹುದು ಆಲ್ಟರ್ಡ್ ಕಂಟೆಂಟ್ ಅಂತ ಆಪ್ಷನ್ ಇದೆ. ಸೊ ಆಲ್ಟರ್ಡ್ ಕಂಟೆಂಟ್ ನ ಮೇಲೆ ಕ್ಲಿಕ್ ಮಾಡಿ. ಆಲ್ಟರ್ಡ್ ಕಂಟೆಂಟ್ ನ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಬರುತ್ತದೆ. ಇಲ್ಲಿ ನೀವು ಎಸ್ ಆರ್ ನೋ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಆಲ್ಟರ್ಡ್ ಕಂಟೆಂಟ್ ಅಂತಂದ್ರೆ ನೀವು ಏನಾದರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಾದರೂ ನಿಮ್ಮ ವಿಡಿಯೋದಲ್ಲಿ ನೀವು ಯೂಸ್ ಮಾಡಿದ್ದೀರಾ ಅಂತಂದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಏನು ಮಾಡಿಲ್ಲ ಆ ತರದ್ದು ಅಂತ ಅಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಿ. ನಾನು ನನ್ನ ಈ ವಿಡಿಯೋದಲ್ಲಿ ಏನು ಆ ತರದ್ದು ಯೂಸ್ ಮಾಡಿಲ್ಲ, ಸೊ ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿಕೊಳ್ತೀನಿ. ನೆಕ್ಸ್ಟ್ ನೀವು ಬ್ಯಾಕ್ಗೆ ಬನ್ನಿ. ಇಲ್ಲಿ ನೀವು ನೋಡಬಹುದು ಶಾರ್ಟ್ ರಿಮಿಕ್ಸಿಂಗ್ ಅಂತ ಆಪ್ಷನ್ ಬರುತ್ತದೆ. ಅದರಲ್ಲಿ allow video and audio remixing ಅಂತ ಇರುತ್ತೆ. ನೀವು ಇದರ ಮೇಲೆ ಕ್ಲಿಕ್ ನ ಮಾಡಿಕೊಳ್ಳಿ. ಶಾರ್ಟ್ ರಿಮಿಕ್ಸಿಂಗ್ ನ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ತರ ಇಂಟರ್ಫೇಸ್ ಬರುತ್ತೆ. ಇದು ಏನು ಅಂತಂದ್ರೆ ನಿಮ್ಮ ಒಂದು ವಿಡಿಯೋನ ಯಾರಾದರೂ ಶಾರ್ಟ್ ಆಗಿ ಯೂಸ್ ಮಾಡ್ಕೋಬಹುದಾ ಅಂತ ಇರುತ್ತದೆ. ನಾನು ಇಲ್ಲಿ first option allow video and audio remixing ಅಂತ ಕೊಡ್ತೀನಿ. ಯಾರಾದರೂ ಯೂಸ್ ಮಾಡ್ಕೊಳ್ಳಿ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಳ್ತೀನಿ.
ನಿಮಗೆ ಏನಾದರೂ ನಿಮ್ಮ ವಿಡಿಯೋನ ಯಾರಾದರೂ ಶಾರ್ಟ್ ಆಗಿ ಯೂಸ್ ಮಾಡ್ಕೋಬಹುದು ಅಂತ ಅಂದರೆ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಅಥವಾ ಯಾರು ಯೂಸ್ ಮಾಡೋದು ಇಷ್ಟ ಇಲ್ಲ ಅಂತ ಅಂದರೆ don't allow ರಿಮಿಕ್ಸಿಂಗ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಯಾರು ನಿಮ್ಮ ಒಂದು ವಿಡಿಯೋನ ಯೂಸ್ ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ನೀವು ಬ್ಯಾಕ್ಗೆ ಬನ್ನಿ. ಇಲ್ಲಿ ನಿಮಗೆ ಆ್ಯಡ್ ಪೇಯ್ಡ್ ಪ್ರಮೋಷನ್ ಲೇಬಲ್ ಅಂತ ಆಪ್ಷನ್ ಬರುತ್ತದೆ. ಇದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. Add paid promotion label option click ಮಾಡಿದರೆ ನಿಮಗೆ ಈ ರೀತಿಯಾಗಿ ಬರುತ್ತದೆ. ನೀವೇನಾದರೂ ಪ್ರಮೋಷನ್ ಮಾಡ್ತಾ ಇದ್ದರೆ, ಈ ವಿಡಿಯೋ ಮುಖಾಂತರ ಸ್ಪಾನ್ಸರ್ಡ್ ವಿಡಿಯೋ ಏನಾದರೂ ಮಾಡ್ತಾ ಇದ್ದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ನೀವೇನಾದರೂ ಸ್ಪಾನ್ಸರ್ಡ್ ವಿಡಿಯೋ ಮಾಡ್ತಾ ಇಲ್ಲ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ನೀವು ಸೆಲೆಕ್ಟ್ ಮಾಡಿದ್ರು ಮಾಡದೇ ಇದ್ದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ನಾನು ಏನೂ ಸೆಲೆಕ್ಟ್ ಮಾಡಲ್ಲ.
लगता है।
ಸೊ ನೆಕ್ಸ್ಟ್ ನೀವು ಬ್ಯಾಕ್ಗೆ ಬನ್ನಿ. ನೀವು ಇಲ್ಲಿ ಕೆಳಗಡೆ ನೋಡ್ಬೋದು, ಲಾಸ್ಟ್ ಆಪ್ಷನ್ ಕಮೆಂಟ್ಸ್ ಅಂತ ಆಪ್ಷನ್ ಬರುತ್ತದೆ. ಕಮೆಂಟ್ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಿಮಗೆ ಏನಾದರೂ ನಿಮ್ಮ ವಿಡಿಯೋಗೆ ಕಮೆಂಟ್ಸ್ ಯಾರು ಮಾಡಬಾರದು ಅಂತ ಅಂದರೆ ಆಫ್ ಮಾಡಿಕೊಳ್ಳಿ. ನಾನು ಇಲ್ಲಿ ನನ್ನ ವಿಡಿಯೋಗೆ ಕಮೆಂಟ್ಸ್ ಆನ್ ಅಂತ ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟ್ ನೀವು ಬ್ಯಾಕ್ಗೆ ಬನ್ನಿ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಫೋಟೋನ ಆ್ಯಡ್ ಮಾಡಬೇಕು. ಏನು ಫೋಟೋ ಅಂತಂದರೆ ನಿಮ್ಮ ವಿಡಿಯೋಗೆ ತಮ್ನೇಲ್ನ ಹಾಕಬೇಕು. ನಾನು ಇಲ್ಲಿ ನನ್ನ ಈ ವಿಡಿಯೋಗೆ ತಮ್ನೇಲ್ನ ಹಾಕ್ತೀನಿ. ಹೇಗೆ ಹಾಕೋದಂತ ತೋರಿಸ್ತೀನಿ. ಇಲ್ಲಿ ನೀವು ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ಕ್ಲಿಕ್ ಮಾಡಿದರೆ ನಿಮ್ಮ ಫೋನ್ನಲ್ಲಿ ಇರುವಂತಹ ಫೋಟೋಸ್ಗಳು ಓಪನ್ ಆಗುತ್ತದೆ. ನಾನು ರೆಡಿ ಮಾಡಿರುವಂತಹ ತಮ್ನೇಲ್ನ ಸೆಲೆಕ್ಟ್ ಮಾಡಿಕೊಳ್ತೀನಿ. ನೀವು ತಮ್ನೇಲ್ನ ರೆಡಿ ಮಾಡಿಕೊಂಡಿರಬೇಕು. ನಾನು ಇದನ್ನ ಸೆಲೆಕ್ಟ್ ಮಾಡಿಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಡನ್ ಅಂತ ಆಪ್ಷನ್ ಇರುತ್ತೆ, ಆ ಡನ್ನ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಂತರ ನೀವು ಇಲ್ಲಿ ನೋಡ್ಬೋದು ತಮ್ನೇಲ್ ಆ್ಯಡ್ ಆಗಿದೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ವಿಸಿಬಿಲಿಟಿ ಅಲ್ಲಿ ಪಬ್ಲಿಕ್ ಅಂತ ಆಪ್ಷನ್ ತೋರಿಸುತ್ತೆ. ವಿಸಿಬಿಲಿಟಿ ಪಬ್ಲಿಕ್ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಪಬ್ಲಿಕ್ ಅಂತ ಸೆಲೆಕ್ಟ್ ಮಾಡಿ ಬ್ಯಾಕ್ಗೆ ಬನ್ನಿ. ಇಷ್ಟು ಮಾಡಿ ನೀವು ಅಪ್ಲೋಡ್ ಅಂತ ಕೆಳಗಡೆ ನೋಡ್ಬೋದು, ಅಪ್ಲೋಡ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲೋಡ್ ಆಗ್ತಾ ಇದೆ. ಅಪ್ಲೋಡ್ ಆದ ನಂತರ ಇಲ್ಲಿ ನೋಡ್ಬೋದು ಸಿ ವಿಡಿಯೋ ಅಂತ ಬರುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಇಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ.
ಅರ್ಥ ಆಯಿತು ಅನಿಸುತ್ತೆ.
ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಈ ಥರ ನೀವು ಯೂಟ್ಯೂಬ್ನ ವಿಡಿಯೋ ಅಪ್ಲೋಡ್ ಮಾಡಬಹುದು. I think ಈ ಒಂದು ವಿಡಿಯೋ ಮೂಲಕ ಹೇಗೆ ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ನೀವು ಮಾಡೋದು ಯೂಟ್ಯೂಬ್ ಆ್ಯಪಲ್ಲಿ ಅನ್ನೋದು ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಯೂಸ್ಫುಲ್ ಮಾಹಿತಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.